Shiggavi taluk ಕ್ರೀಡಾಂಗಣದಲ್ಲಿ ನಡೆಯುತ್ತಿರುವ ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿಯವರು ಪ್ರಸ್ತುತಪಡಿಸುವ ಕೇಂದ್ರ ಸರ್ಕಾರದ ಖೇಲೋ ಇಂಡಿಯಾದ ಧಾರವಾಡ ಸಂಸದ ಕ್ರೀಡಾ ಮಹೋತ್ಸವವನ್ನು ಬಿಜೆಪಿಯ ಯುವ ಮುಖಂಡ ಭರತ ಬೊಮ್ಮಾಯಿ ಅವರು ಉದ್ಘಾಟಿಸಿದರು.
ಕೆಪಿಎಸ್ ನಾರಾಯಣಪುರ ಎರಡು ತಂಡದ ಖೋಖೋ ಆಟಗಾರ್ತಿಯರು ಇದ್ದೀರಾ?
ಆರೋಗ್ಯ ಇಲಾಖೆಯ ಉತ್ತಮವಾದ ಸೇವೆ ಫುಟ್ಬಾಲ್.
ಸರ್ಕಾರಿ ಪ್ರೌಢಶಾಲೆ ತಿರುಮಲಹಳ್ಳಿ ಮತ್ತು ಕೆಪಿಎಸ್ ನಾರಾಯಣಪುರ ಈ ಎರಡು ತಂಡಗಳಿಗೆ.
ಮುಖ್ಯ ಅತಿಥಿಗಳಾಗಿ ಆಗಮಿಸಿ ಪೊಲೀಸ್ ವರಿಷ್ಠಾಧಿಕಾರಿ ಯಶೋಧ ವಂಟಗೋಡಿ ಮಾತನಾಡಿ, ಪ್ರತಿಜ್ಞಾವಿಧಿಯಲ್ಲಿ ಬೋಧಿಸಿದಂತೆ ಭಾವನಾತ್ಮಕವಾಗಿ ಸಮತೋಲನನಾಗಿರುತ್ತೇನೆ ಎಂಬುದನ್ನು ಜೀವನದಲ್ಲಿ ಅಳವಡಿಸಿಕೊಂಡರೆ ಈ ದೇಶಕ್ಕೆ ಪೊಲೀಸ್ ಸ್ಟೇಷನ್ಗಳೇ ಬೇಡವಾಗುತ್ತದೆ. ಸಮತೋಲನ ಕಾಪಾಡಿಕೊಳ್ಳುವುದರಿಂದ ಜೀವನದಲ್ಲಿ ಸ್ನೇಹ ಸಮ್ಮಿಲನವಾಗುತ್ತದೆ. ಕ್ರೀಡೆ ಪ್ರತಿಭೆಗಳನ್ನು ಗುರುತಿಸಲು ಸಾಧ್ಯವಾಗುತ್ತದೆ ಎಂದು ಅಭಿಪ್ರಾಯಪಟ್ಟರು.
ಜೀವನದಲ್ಲಿ ರುಚಿಯಾಗಿರಬೇಕಾದ್ರೆ ಕ್ರೀಡೆ ಭಾಳ ಶುಚಿಯಾಗಿ ಆಡಬೇಕು ಫಸ್ಟ್. ಜೊತೆಗೆ ಆಹಾರ ಭಾಳ ರುಚಿಯಾಗಿ ಇರಬೇಕು. ಪ್ರಹ್ಲಾದ್ ಜೋಶಿಯವರು ಕ್ರೀಡೆ ಆಟ ಆಡಿಸ್ತಾ ಇದ್ದಾರೆ. ನಿಮ್ಮ ಮಕ್ಕಳ ಪಾಲಕರು ಬಂದರೆ.
ಶಿಗ್ಗಾವಿ ಪಟ್ಟಣದ ವಿರಕ್ತ ಮಠದ ಸಂಗನ ಬಸವ ಮಹಾಸ್ವಾಮಿಗಳು, ಗಂಜಿಗಟ್ಟಿ ಡಾಕ್ಟರ್ ವೈಜನಾಥ್ ಶಿವಲಿಂಗೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಬಂಕಾಪುರದ ಅರಳೆಲೆ ಮಠದ ಶ್ರೀ ರೇವಣ ಸಿದ್ದೇಶ್ವರ ಮಹಾಸ್ವಾಮಿಗಳು ದಿವ್ಯ ಸಾನ್ನಿಧ್ಯ ವಹಿಸಿದರು. ಈ ಸಂದರ್ಭದಲ್ಲಿ ಉಪ ವಿಭಾಗಾಧಿಕಾರಿ ಶುಭಂ ಶುಕ್ಲಾ, ಎಡಿ ಲತಾ, ಶಿಗ್ಗಾವಿ ಬಿಜೆಪಿ ತಾಲೂಕಾಧ್ಯಕ್ಷ ವಿಶ್ವನಾಥ್ ಹರವಿ, ಸವಣೂರು ಬಿಜೆಪಿ ತಾಲೂಕಾಧ್ಯಕ್ಷ ಶಿವಪುತ್ರಪ್ಪ ಕಲಕೋಟಿ, ಗಂಗಾಧರ ಬಾಣದ, ಯುವ ಮುಖಂಡ ನರಹರಿ ಕಟ್ಟಿ, ಶಿವಾನಂದ ಮ್ಯಾಗೇರಿ, ಅನಿಲ್ ಸಾತಣ್ಣನವರ್, ಪ್ರಶಾಂತ್ ಬಡ್ಡಿ ಮತ್ತು ಎಲಿಗಾರ್, ಜಯಣ್ಣ ಹೆಸರೂರು, ಶೋಭಾ ನಿಸ್ಸಿಮಗೌಡ ಹಾಗೂ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು, ಕ್ರೀಡಾಪಟುಗಳು, ಅಧಿಕಾರಿಗಳು ಮತ್ತು ಸರ್ಕಾರಿ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Suresh Eligar, nine live news, Shiggavi.